ಪಟೇಲ್ ಗಂಗರೇವಣ್ಣನವರ ಶತಮಾನೋತ್ಸವದ ಅಭಿನಂದನಾ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈಗಾಗಲೇ ಮಾತನಾಡಿದಂಥ ಎಲ್ಲ ಪೂಜ್ಯರು ಮತ್ತು ಹಿರಿಯರು ಅವರ ಬಗ್ಗೆ ಎಲ್ಲವನ್ನ ತಿಳಿಸಿರುವಂತಹ ಅವರು. ಗಂಗರೇವಣ್ಣನವರು ಒಂದು ವಿಶೇಷವಾದಂತಹ ವ್ಯಕ್ತಿತ್ವ ಉಳ್ಳಂತಹ ಅವರು. ನಮ್ಮ ಹತ್ರ ಬಹಳ ಜನ ಬರ್ತಾರೆ, ವಯಸ್ಸಾದವರು ಬರ್ತಾರೆ. ಬಂದವರು ಏನು ಹೇಳ್ತಾರೆ, ಸ್ವಾಮಿ ನಮಗೆ ಬೇಗ ಸಾವು ಕೊಡಂಗೆ ಆಶೀರ್ವಾದ ಮಾಡಿ ಅಂತಾರೆ. ಆದರೆ ಗಂಗರೇವಣ್ಣ ಎಷ್ಟು ದಿವಸ ಬಂದರೂ ಕೂಡ ಸಾವನ್ನ ಕೇಳೇ ಇಲ್ಲ ಅವರು. ಅವರ ಮಾತೇ ಎತ್ತಿಲ್ಲ ಯಾವತ್ತು ಎಷ್ಟಿದ್ರು ಕೂಡ. ಅದಕ್ಕೆ ಅವರು 100 ವರ್ಷ ಬದುಕ್ತಾ ಇರುವಂತಹದ್ದು. ಜೀವನ ಅನ್ನುವಂತಹದ್ದು ಅವರಿಗೆ ಉತ್ಸಾಹ ಇದೆ, ಜೀವನದಲ್ಲಿ ಯಾವಾಗಲೂ ಉತ್ಸಾಹ ಇದೆ ಅವರಿಗೆ. ಅವರು ಬಹಳಷ್ಟು ಜನ ಬಂದವರೆಲ್ಲ ನಮ್ಗೆ ಅಂತಾರೆ, ಒಳ್ಳೆ ಸಾವು ಕೊಟ್ಬಿಡಿ ಸಾಕು, ಜೀವನ ಸಾಕು, ಜೀವನ ಸಾಕು ಅಂತಿರ್ತಾರೆ. ಆದರೆ ಗಂಗರೇವಣ್ಣವರು 99, 100 ವರ್ಷ ಆದರೂ ಕೂಡ ಅವರಿಗೆ ಇನ್ನೂ ಬದುಕಬೇಕು, ನಾನು ಇರಲೇಬೇಕು ಅನ್ನುವಂಥ ಉತ್ಸಾಹ ಇದೆಯಲ್ಲ, ಮನಸ್ಸಿದೆಯಲ್ಲ, ಅದು ಇವತ್ತು ನಾವು ಮೆಚ್ಕೊಳ್ಬೇಕಾಗಿರುವಂತಹದ್ದು. ಅಂತಹ 100 ವರ್ಷ ಇವತ್ತು ಜೀವನವನ್ನು ಸಾಗಿಸಿರುವಂತಹ, ಬದುಕನ್ನು ನಡೆಸಿರುವಂತಹ ಒಂದು ಆದರ್ಶವಾದಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರುವಂತಹ ಗಂಗರೇವಣ್ಣನವರಿಗೆ ಈ ಸಮಿತಿಯವರು ಎಲ್ಲರೂ ಒಟ್ಟಾಗಿ ಸೇರಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಮ್ಮ ಸ್ವಾಮಿಗಳು ಹೇಳಿದರು, ಗಂಗರೇವಣ್ಣವರಿಗೆ ಅಭಿನಂದನೆ ಮತ್ತು ಅವರ ಕುಟುಂಬದವ್ರಿಗೆ ಅಭಿನಂದನೆ ಅಂತಂದ್ರು. ನಾವು ಇನ್ನೊಂದು ಸೇರಿಸಬೇಕು, ಅಭಿನಂದನಾ ಸಮಿತಿಯವರಿಗೂ ಕೂಡ ನಾವು ಅಭಿನಂದನೆ ಮಾಡಬೇಕಾಗಿರುವಂತಹದ್ದು ಅಂತ ಹೇಳಬೇಕಾಗಿದೆ. ನಮ್ಮ ಶಿವರುದ್ರಪ್ಪನವರ ನೇತೃತ್ವದಲ್ಲಿ ಎಲ್ಲರೂ ಒಂದು ಸಮಿತಿಯನ್ನು ಮಾಡಿಕೊಂಡು ಇದೊಂದು ಅಚ್ಚುಕಟ್ಟಾದಂಥ ಅಭಿನಂದನಾ ಸಮಾರಂಭವನ್ನು ಏರ್ಪಾಟು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಗಂಗರೇವಣ್ಣನವರು ನಮ್ಮ ಪರಮ ಪೂಜ್ಯರ ಒಬ್ಬ ಅಂತರಂಗದ ಶಿಷ್ಯರು. ಒಬ್ಬ ಇನ್ನರ್ ಸರ್ಕಲ್ ಅಂತ ಇರ್ತದೆ, ಕೆಲವು ಔಟರ್ ಸರ್ಕಲ್ ಇರ್ತದೆ, ಕೆಲವು ಇನ್ನರ್ ಸರ್ಕಲ್ ಇರ್ತದೆ. ಆ ಇನ್ನರ್ ಸರ್ಕಲ್ನಲ್ಲಿ ಈ ಭಾಗದಲ್ಲಿದ್ದಂತಹವರು ಅಂದರೆ ಗಂಗರೇವಣ್ಣನವರಿದ್ದರು, ಮತ್ತು ವಿರುಪಾಪುರದವರಿದ್ದರು, ನಮ್ಮ ಕೆಂಪಣ್ಣವರಿದ್ದರು, ಬಿಸಂದ ಸದಾಶಿವನವರಿದ್ದರು. ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ಒಂದು ಅಂತರಂಗದ ಮತ್ತು ಇನ್ನರ್ ಸರ್ಕಲಿನ ಭಕ್ತರಾಗಿದ್ದರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನ್ನಿಸುತ್ತೆ, ಒಂದು ಅಭಿಮಾನ ಅನ್ನಿಸುತ್ತೆ ಯಾವಾಗಲೂ ಕೂಡ. ಗಂಗರೇವಣ್ಣನವರು ಬಹಳ ಮಾಹಿತಿ ಇದ್ದರು ಅಂತ ಅವರ ಅನುಭವ ಇದೆ ಅವರಿಗೆ. ನಿಮಗೆ ಯಾವುದೇ ಒಂದು ಈ ರೆವಿನ್ಯೂ ಸಂಬಂಧಪಟ್ಟದ ವಿಚಾರ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಬೇಕು ಮಾಹಿತಿ ಕೇಳಿದ್ರೆ ಅವ್ರ ಪುಸ್ತಕದಲ್ಲೆಲ್ಲ ಅವರ ಮಸ್ತಕದಲ್ಲೇ ಇರುವಂತಹದ್ದು ಪೂರ್ತಿಯಾಗಿ. ಅದರಲ್ಲಿಯೂ ಕೂಡ ನಮ್ಮ ಮಠಕ್ಕೆ ಸಂಬಂಧಪಟ್ಟಂತಹ ಕೆಲವು ವ್ಯವಹಾರಗಳಲ್ಲಿ ಇವತ್ತು ನಮಗೆ ದೊಡ್ಡೇರಿ ಮಠ ಇದೆ ನಮಗೆ ರಾಮನಗರ ತಾಲೂಕಿನಲ್ಲಿ. ಜೊತೆಗೆ ಇಲ್ಲಿ ಗುಳೇಮನಹಳ್ಳಿ ಇರುವ ಜಮೀನಿದೆ, ಮಾರೇನಹಳ್ಳಿ ಜಮೀನಿದೆ, ನಮಗೆ ಏನು ಗೊತ್ತಿಲ್ಲ. ಆದರೆ ಅದರ ಬಗ್ಗೆ ಪೂರ್ಣ ಮಾಹಿತಿ ಇರುವಂತಹದ್ದು ಯಾರಪ್ಪ ಅಂದ್ರೆ ಗಂಗರೇವಣ್ಣವರು. ಇದು ಇಂಥವನೇ ಕೊಟ್ಟ, ಹಿಂಗೆ ಆಗಿದೆ, ಇದೇ ರೀತಿ ಇದೆ, ಹಿಂಗೆ ಮಾಡಬೇಕು ಅನ್ನುವಂತಹ ವ್ಯವಸ್ಥೆಯನ್ನು ಹೇಳುವಂತಹವರು ಅಂದ್ರೆ ಗಂಗರೇವಣ್ಣವರು ಯಾವಾಗಲೂ ಹೇಳ್ಕೊಂಡು ಬರುವಂತಹವರು. ಇಂತಹ ಒಂದು ವಿಶೇಷವಾದಂತಹ ಜ್ಞಾನ ಅವರ ಜೊತೆಗೆ ಈ ಭಾಗದಲ್ಲಿ ನ್ಯಾಯ ಮಾಡುವಂತಹದ್ದು. ಗಂಗರೇವಣ್ಣನವರು ನ್ಯಾಯಕ್ಕಿದ್ದಾರೆ ಅಂತಂದ್ರೆ ಯಾರಿಗೂ ಅನ್ಯಾಯ ಪ್ರಶ್ನೆ ಇಲ್ಲ. ಅದು ನ್ಯಾಯ ಏನಿರ್ತದೋ ಅದ್ರ ಪರವಾಗಿ ಅವರು ನ್ಯಾಯವನ್ನು ತೀರ್ಮಾನ ಮಾಡಿಕೊಡುವಂತಹ ಅವರು. ನ್ಯಾಯನಿಷ್ಠ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೆ ಅಂಜುವವನಲ್ಲ ಅನ್ನುವ ಹಾಗೆ ಆ ನ್ಯಾಯದ ಪರವಾಗಿ ಯಾರೇ ಇರಲಿ, ಎಂಥವನೇ ಇರಲಿ, ತನ್ನ ಮಕ್ಕಳೇ ಆಗಿರಲಿ, ಮತ್ತೊಬ್ಬ ಸಂಬಂಧಿಕನೇ ಆಗಿರಲಿ, ಅವರು ಅದನ್ನು ಪರ ವಿರೋಧ ಮಾಡ್ತಿರ್ಲಿಲ್ಲ. ನ್ಯಾಯಬದ್ಧವಾಗಿಯೇ ಅವರು ಆ ವಿಚಾರವನ್ನು ನಿರ್ವಹಿಸಿ ಅದನ್ನು ನಿರ್ವಹಿಸುವಂಥ ಕೆಲಸವನ್ನು ಗಂಗರೇವಣ್ಣನವರು ತಮ್ಮ ಬದುಕಿನಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬರುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವಿವತ್ತು ಗಂಗರೇವಣ್ಣವ್ರನ್ನ ನಾವು ಅಭಿನಂದಿಸ್ತಾ ಇದ್ದೀವಿ, 100 ವರ್ಷ ಆಗಿದೆ ಅಂದರೆ ಅವರ ತಂದೆ ತಾಯಿಗಳನ್ನು ನಾವು ನೆನೆಸ್ಕೋಬೇಕು. ಇವತ್ತು ನಾವು ಅವರನ್ನ ಇವತ್ತು ಜನ್ಮವನ್ನ ಕೊಟ್ಟು ಈ ನಾಡಿಗೆ ಕೊಟ್ಟರಲ್ಲ, ಅವರನ್ನ ಕೂಡ ನಾವು ಸ್ಮರಿಸ್ಕೊಳ್ಬೇಕು. ಅವ್ರ ತಂದೆ ಆಗಿದ್ದಂಥ ಸಿದ್ಧಲಿಂಗಪ್ಪನವ್ರನ್ನ, ತಾಯಿ ಗಂಗಮ್ಮನವ್ರನ್ನ ಕೂಡ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಜೊತೆಗೆ ಅವರ ಕೈ ಹಿಡಿದ ಮಡದಿ ರೇವಮ್ಮನವರು, ಈ ಮೂರು ಜನರನ್ನ ನಾವು ಇವತ್ತು ಸ್ಮರಿಸ್ಕೊಳ್ಬೇಕು. ಗಂಗರೇವಣ್ಣನವರ ಹಿಂದೆ, ಅವರ ಸಾಧನೆಯ ಹಿಂದೆ, ಅವರ ಬದುಕಿನ ಹಿಂದೆ ಅವರ ತಂದೆ ತಾಯಿಗಳ ಕೊಡುಗೆ ಮತ್ತು ಅವರ ಕೈ ಹಿಡಿದ ಮಡದಿ ರೇವಮ್ಮನವರ ಕೊಡುಗೆ ಬಹಳಷ್ಟು ಇದೆ ಅನ್ನುವಂಥದ್ದನ್ನು ಸ್ಮರಿಸ್ಕೊಳ್ಬೇಕು. ಅದಕ್ಕೆ ಹೇಳುವಂತಹದ್ದು ಕುಲಂ ಪವಿತ್ರಂ ಜನನೀ ಕೃತಾರ್ಥ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆ ಆ ಕುಲವೇ ಪವಿತ್ರವಾಯಿತು, ಹೆತ್ತಂತ ತಾಯಿಯೇ ಕೃತಾರ್ಥಳಾದಳು ಅನ್ನುವಂಥ ಮಾತಿದೆ. ಹಾಗೆ ಗಂಗರೇವಣ್ಣನವರ ಹೆತ್ತಂತ ಆ ಸಿದ್ಧಲಿಂಗಪ್ಪ ಮತ್ತು ದುರ್ಗಮ್ಮ ತಾಯಿಯವರನ್ನ ಇವತ್ತು ನಾವು ಸ್ಮರಿಸ್ಕೊಳ್ಳೋಣ. ಆ ಜೊತೆಗೆ ಅವರ ಕೈ ಹಿಡಿದ ಮಡದಿ, behind every successful man there is a woman ಅನ್ನುವ ಹಾಗೆ ನಮ್ಮ ಗಂಗರೇವಣ್ಣನವರ ಅವರ ಯಶಸ್ಸಿನ ಹಿಂದೆ ಅವರ ತಾಯಿಯಂತೆ ಅವರ ಕೈ ಹಿಡಿದ ಮಡದಿಯೂ ಕೂಡ ರೇವಮ್ಮನವರು ಬಹಳ ವರ್ಷಗಳಿಂದ ಲಿಂಗೈಕ್ಯರಾಗಿರ್ಬೋದು, ಆದರೆ ಅವರ ಸಾಧನೆಯಲ್ಲಿ ಅವರ ಸೇವೆಯೂ ಇದೆ ಎನ್ನುವಂಥದ್ದನ್ನು ಸ್ಮರಿಸ್ಕೊಳ್ತಾ, ಅದರ ಜೊತೆಗೆ ಇಲ್ಲೆಲ್ಲ ಮಾತನಾಡಿದಾಗೆ ಗಂಗರೇವಣ್ಣನವರ ಬಹುದೊಡ್ಡ ಕೊಡುಗೆ ಸಮಾಜಕ್ಕೆ ಏನಪ್ಪಾ ಅಂದರೆ ಉತ್ತಮ ಮಕ್ಕಳನ್ನ ಸಮಾಜಕ್ಕೆ ಕೊಟ್ಟಿರುವಂತಹದ್ದು ಗಂಗರೇವಣ್ಣನವರ ಬಹಳ ವಿಶೇಷತೆ ಅಂತ ಹೇಳಬೇಕಾಗಿರುವಂತಹದ್ದು. 5 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು ಅವರಿಗೆ. ಇವತ್ತು ನೀವೆಲ್ಲ ಮಕ್ಕಳು ಹೇಗಿದ್ದಾರೆ, ಮಕ್ಕಳು ಹೇಗಿರ್ತಾರೆ ಎಲ್ಲ ಸ್ವಾಮಿಗಳಾರು ಹೇಳಿದ್ರು. ಇವತ್ತು ಮಕ್ಕಳೇ ಬೇಡ ಅನ್ನುವಂಥ ಸ್ಥಿತಿಲಿ ಜಾಸ್ತಿ ಜನ ಇರುವಂತಹ ಅವರು. ಎಂಥ ಫ್ಯಾಮಿಲಿ ಬೇಕಪ್ಪ ಅಂದ್ರೆ ಇವತ್ತು ಅಂದ್ರೆ ಬಹಳ ಸಣ್ಣ ಕುಟುಂಬ ಇರಬೇಕು ಅಂತ ಹೇಳಿ ನ್ಯೂಕ್ಲಿಯರ್ ಕುಟುಂಬ ಅಂತ ಹೇಳ್ತಾ ಇದ್ದಾರೆ. ಹಂಗಲ್ಲ, ಇವ್ರದ್ದು ಅವಿಭಕ್ತ ಕುಟುಂಬ ಈಗೆಲ್ಲ ಅವರು. ತಂದೆ ತಾಯಿಗಳು, ಅಣ್ಣ ತಮ್ಮದಿರು, ಚಿಕ್ಕಪ್ಪ ದೊಡ್ಡಪ್ಪ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಒಟ್ಟಾಗಿರುವಂಥ ಅವಿಭಕ್ತ ಕುಟುಂಬ. ಇವತ್ತೇನಾಗಿದೆ, ವಿಭಕ್ತ ಕುಟುಂಬಗಳೇ ಜಾಸ್ತಿ ಆಗ್ತಾ ಇದೆ. ಅದು ಯಾಕಪ್ಪ ಅಂದ್ರೆ ಏನೋ ಪರಿಸ್ಥಿತಿ ಜಾಸ್ತಿ ಆಗಿದೆ. ಮುಂದೇನಾಗ್ತಾ ಇದೆ ಅಂದ್ರೆ ಯಾರು ಬೇಡ, ನಾನು ನೀನಿಬ್ಬರೇ ಸಾಕು ಅಷ್ಟೇ ಇರುವಂತಹದ್ದು ಅಂತ ಹೇಳಿ, ಡಬಲ್ ಇನ್ಕಮ್ ನೋ ಕಿಡ್ಸ್ ಅಂತ, ಡಿಂಕ್ ಫ್ಯಾಮಿಲಿ ಅಂತ ಹೇಳಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆದರೆ ಅದೆಲ್ಲವನ್ನು ನಿವಾರಿಸಿ ಒಂದು ಅವಿಭಕ್ತ ಕುಟುಂಬವಾಗಿ ಅವರಿಗೆ 5 ಜನ ಗಂಡು ಮಕ್ಕಳು, ಪಂಚ ಪಾಂಡವರಿದ್ದಾಗ 5 ಜನ ಇದ್ದಾರೆ, 3 ಜನ ಹೆಣ್ಮಕ್ಳು. ಆ 3 ಜನ ತಾಯಂದಿರು ಕೂಡ ಅಷ್ಟೇ ಸಂಸ್ಕಾರಯುತವಾಗಿ, ಆ ಜೊತೆಗೆ ಅಳಿಯಂದಿರು 3 ಜನ, ಅವರು ಅಷ್ಟೇ ಪುಣ್ಯವಂತರು, ಅಷ್ಟೇ ಅವರ ಮಕ್ಕಳಂತೆ ಅವರ ಅಳಿಯರು ಕೂಡ ಅದೇ ಭಾವನೆಯಿಂದ ಇರುವಂತಹ ಅವರು. ಅಂತಹ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮುನಿಮೊಮ್ಮಕ್ಕಳು ಇದ್ದಾರೆ ಗೊತ್ತಿಲ್ಲ ನನಗೇನು ಇರ್ಬೋದು.
ಅವರು ಎಷ್ಟು ವರ್ಷ ಅವರೆಲ್ಲವನ್ನ ನೋಡಿ ಅವರ ಸಂತೃಪ್ತವಾದಂಥ ಜೀವನ ಅವರಿಗಿದೆ ಅಂತಲೇ ಭಾವಿಸ್ತೇನೆ ನಾನು. ಏಕೆಂದರೆ ಮನುಷ್ಯನಿಗೆ ಆಯುಷ್ಯ 100 ವರ್ಷ ಅಂತ ಹೇಳ್ತಾರೆ, ಆದರೆ ಎಲ್ಲರಿಗೂ 100 ವರ್ಷ ಇರ್ತದೆ, ಯಾರಿಗೂ ಗೊತ್ತಿಲ್ಲ ಅವರ ಆಯುಷ್ಯ. ಆಯುರ್ವರ್ಷ ಶತಂ ನೃಣಾಂ ಪರಿಮಿತಂ ರಾತ್ರೋ ತದರ್ಧಂ ಗತಂ ತಸ್ಯಾರ್ಧಸ್ಯ ಪರಸ್ಯ ಚಾರ್ಧಮಪಂ ಬಾಲತ್ವ ವೃದ್ಧತ್ವಯೋಃ ಶೇಷಂ ವ್ಯಾಧಿ ದುಃಖಂ ಜೀವಾದು ವಿನಿಯವತೆ ಅಂತ ಹೇಳ್ತಾರೆ. ಮನುಷ್ಯನಿಗೆ ಆಯುಷ್ಯ 100 ವರ್ಷ ಅಂತ ಹೇಳ್ತಾರೆ. ಆ 100 ವರ್ಷದಲ್ಲಿ ನಮ್ಮ ಆಯುಷ್ಯ ಹೇಗೆ ಕಳೆದೋಗುತ್ತೆ ಅಂತಂದ್ರೆ ಅರ್ಧ ಆಯುಷ್ಯ ರಾತ್ರಿಯಲ್ಲೇ ಕಳೆದೋಗುತ್ತಂತೆ. ಇನ್ನು ಬಾಲ್ಯದಲ್ಲಿ, ಯೌವನದಲ್ಲಿ, ದುಡಿಮೆಯಲ್ಲಿ ಎಲ್ಲ ಕಳೆದೋಗುತ್ತಂತೆ. ಇನ್ನು ನಮ್ಮ ಆಯುಷ್ಯ ಎಷ್ಟಪ್ಪ ಅಂದ್ರೆ ಕೇವಲ 100 ವರ್ಷದಲ್ಲಿ 20 ವರ್ಷ ಮಾತ್ರ ನಮ್ಮದು ನಿಜವಾದ ಆಯುಷ್ಯ ಅಂತ ಹೇಳ್ತಾರೆ. ಆದ್ರೆ ಗಂಗರೇವಣ್ಣನವರ ಆಯುಷ್ಯ ನೋಡಿದ್ರೆ ಒಂದು 50 ವರ್ಷ ಆದ್ರೂ ಅವರ ನಿಜವಾದ ಆಯುಷ್ಯ ಅಂತ ಹೇಳ್ಬೋದು 100 ವರ್ಷದಲ್ಲಿ ಅಂತೇಳಿ ನಾವು ತಿಳುವಳಿಕೆ ಆಗಿರುವಂತಹದ್ದು. ಹಾಗೆ ತುಂಬು ಜೀವನವನ್ನ ಅವರು ಸಾಗಿಸಿರುವಂತಹ ಅವರು, ಅವರ ಬಗ್ಗೆ ಇನ್ನು ಹೆಚ್ಚು ಹೇಳುವಂತ ಅಗತ್ಯ ಇಲ್ಲ. ಅವರು ದೀರ್ಘಾಯುಷ್ಯಗಳಾಗಿದ್ದಾರೆ. ನೀವೆಲ್ಲ ಅಂತ ಆಯುಷ್ಯವನ್ನು ಪಡ್ಕೊಳ್ಬೇಕು ಅಂತಂದ್ರೆ ನಮ್ಮ ಶಿವಪುರತ್ನವ್ರು ಹೇಳ್ತಿದ್ರಲ್ಲ ಈಗ, ಹೆಂಗಿರ್ಬೇಕು ಆಹಾರ ಪದ್ಧತಿ, ಹೆಂಗಿರ್ಬೇಕು ನಮ್ಮ ಆಚಾರ ವಿಚಾರಗಳು ಹೇಗಿರ್ಬೇಕು, ನಮ್ಮ ನಡೆನುಡಿಗಳು ಹೇಗಿರ್ಬೇಕು ಅಂತೇಳಿ ನೀವೆಲ್ಲ ಕೇಳಿದಿರಿ. ಜಪಾನ್ ದೇಶ ಕೇಳಿದಿರಿ. ಜಪಾನ್ ದೇಶದಲ್ಲಿ ಇರುವಷ್ಟು ಆಯುಷ್ಯವಂತರು ಜಗತ್ತಿನಲ್ಲಿ ಎಲ್ಲೂ ಇಲ್ವಂತೆ. 100 ವರ್ಷ ದಾಟದಂತ ಬಹುತೇಕ ಜಾಸ್ತಿ ಜನಸಂಖ್ಯೆ ಇರುವಂತವ್ರು ಎಲ್ಲಪ್ಪ ಅಂದ್ರೆ ಜಪಾನ್ ದೇಶದಲ್ಲಿದ್ದಾರೆ ಅಂತೆ. ಯಾಕೆಂದ್ರೆ ಅವರ ಆಹಾರ ಪದ್ಧತಿ, ಜೀವನ ರೀತಿಯಿಂದಾಗಿ ಅಲ್ಲಿ 100 ವರ್ಷದ ಮೇಲೆ ಬದುಕುವಂತಹ ಜನಗಳು ಜಾಸ್ತಿ ಇದ್ದಾರೆ, ಇವತ್ತು ಕೂಡ ಜಾಸ್ತಿ ಇರುವಂತಹವರು. ಹಾಗೆ ಗಂಗರೇವಣ್ಣನವರು ತಮ್ಮ ಆಚಾರ ವಿಚಾರವನ್ನು ಬಹಳ ನಿಷ್ಠೆಯಿಂದ ಕಾಪಾಡ್ಕೊಂಡು ಬಂದಂತಹವರು. ತಮ್ಮ ಲಿಂಗ ಪೂಜಾ ನಿಷ್ಠೆ ಇದೆ, ಗುರುಲಿಂಗ ಜಂಗಮ ಪ್ರೇಮ ಜಾಸ್ತಿ ಇರುವಂತಹದ್ದು. ಅವರ ನಡೆನುಡಿ ಬಹಳ ಶುದ್ಧವಾಗಿರುವಂತಹ ನಡೆನುಡಿ. ಒಂದು ಅವರ ಹತ್ರ ಒಂದು ಕೆಟ್ಟ ನುಡಿ ಬರೋದಿಲ್ಲ ಬಾಯಲ್ಲಿ. ಅವರು ಯಾವತ್ತೂ ಕೂಡ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಹಾಗೆ ಅವರ ನಡೆನುಡಿಗಳನ್ನ ಯಾವತ್ತೂ ರೂಪಿಸಿಕೊಂಡು ಬರ್ತಾ ಇರುವಂತಹ ಹಿರಿಯ ಚೇತನರಾಗಿರುವಂತಹ ಅವರು. ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದು ಅನ್ನುವಂತಹ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ, ಅವರು ತಮಗಾಗಿ ಬದುಕಲಿಲ್ಲ, ಹೆಚ್ಚಿನದಾಗಿ ತಮ್ಮ ಕುಟುಂಬಕ್ಕಾಗಿ ಹೆಚ್ಚು ಬದುಕಲಿಲ್ಲ, ಆದರೆ ಬೇರೆಯವರಿಗಾಗಿ ಹೆಚ್ಚು ಬದುಕುವಂತ ಕೆಲಸಗಳು ಅವರು ಮಾಡಿದ್ದಾರೆ. ಇಲ್ಲಿ ರಾಮೇಗೌಡರೇ ಸಾಕ್ಷಿಯಾಗಿರುವಂತಹ ಅವರು. ರಾಮೇಗೌಡರೇ ಲಿಂಗಾಯತ ಸಮಾಜದಿಂದ ಬಂದಂತಹವರಲ್ಲ, ಅವರು ಬಹುಶಃ ಒಕ್ಕಲಿಗರ ಸಮಾಜದಿಂದ ಬಂದಿರುವಂತಹವರು ಅಂತ ಕಾಣುತ್ತೆ. ಆ ಕಾಲದಲ್ಲೇ ಅವರು ಅಂತಹವ್ರನ್ನ ಗುರುತಿಸಿ ಸ್ವಾಮೀಜಿಯವರ ಹತ್ರ, ಬುದ್ಧಿಯವರ ಹತ್ರ ಕರ್ಕೊಂಡು ಬಂದು, ಇಲ್ಲ ನಮ್ಮೂರ್ ಕಡೆ ಹುಡುಗ ಇವನು, ಇವ್ನು ಚೆನ್ನಾಗಿ ಓದ್ತಾನೆ, ನಿಮಗೆ ಉಚಿತ ಕೊಡವೆ ಕೊಡ್ತೀನಿ ಅಂತ ಹೇಳಿ ಕರೆಸ್ಕೊಂಡು ಬಂದ್ರಲ್ಲ, ಅವರ ಹೃದಯ ವೈಶಾಲ್ಯತೆ ಎಷ್ಟಿದೆ ಅನ್ನೋದನ್ನ ನಾವು ಅವರಿಂದ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಇದು ನಮಗೆ ಕೇವಲ ಕಣ್ಣಿಗೆ ಕಾಣದ ಊರು. ಅಂತಹ ನೂರಾರು ಜನಗಳಿಗೆ ಆ ರೀತಿಯಲ್ಲಿ ಸಹಾಯವನ್ನು ಮಾಡುವಂಥ ಕೆಲಸವನ್ನ ಗಂಗರೇವಣ್ಣನವರು ತಮ್ಮ ಬದುಕಿನ ತುಂಬ ಮಾಡ್ಕೊಂಡು ಬರುವಂಥ ಕೆಲಸವನ್ನ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಹೇಗಪ್ಪ ಇದ್ದಾರೆ ಅಂದ್ರೆ ಮನೆಯೂ ಗೆದ್ದಿದ್ದಾರೆ, ಮಾರು ಗೆದ್ದಿದ್ದಾರೆ. ಅವರಿಗೆ ಮನೆಗೆ ಉಪಕಾರಿಯಾಗಿದ್ದಾರೆ, ಊರಿಗೂ ಈಗ ಉಪಕಾರಿಯಾಗಿದ್ದಾರೆ. ಕೆಲವರು ಹೇಳ್ತಾರೆ ಮನೆ ಮಾರಿ ಊರಿಗೆ ಉಪಕಾರಿ ಅಂತ ಹೇಳ್ತಾರೆ. ಹಂಗಲ್ಲ, ಮನೆಗೂ ಉಪಕಾರಿಯಾಗಿದ್ದಾರೆ, ಮಾರಿಗೂ ಜನಕ್ಕೂ ಸಮಾಜಕ್ಕೂ ಉಪಕಾರಿ ಆಗುವಂತ ಬದುಕನ್ನ ಗಂಗರೇವಣ್ಣನವರು ತಮ್ಮ ಬದುಕಿನಲ್ಲಿ ಸಾಗಿಸಿದ್ದಾರೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ಅವರ ತಂದೆ ತಾಯಿಗಳ ಋಣವನ್ನ ಅವರ ಮಕ್ಕಳು ಬಹಳ ಚೆನ್ನಾಗಿ ತೀರಿಸಿದ್ದಾರೆ ಅಂತ ಭಾವಿಸ್ತೀನಿ ನಾನೀಗಾಗಲೇ. ತೀರ್ಸಕ್ ಆಗೋದಿಲ್ಲ, ಹೇಳ್ತಾ ಇದ್ರು, ತಂದೆ ತಾಯಿಗಳ ಋಣವನ್ನ ಯಾರನ್ನ ಬೇರೆ ಋಣ ತೀರಿಸಬಹುದಂತೆ, ಆದ್ರೆ ತಾಯಿ ಋಣ, ಎರಡನೇ ತಂದೆ ಋಣ, ಇವೆರಡೂ ಕೂಡ ಬಹಳ ದೊಡ್ಡ ಋಣ ಮನುಷ್ಯನ ಮೇಲೆ ಇರುವಂತಹದ್ದು. ಅವೆರಡನ್ನೂ ಕೂಡ ಸಮರ್ಥವಾಗಿ ತೀರಿಸಿದ್ದಾರೆ ಅಂದ್ರೆ, ಯಾಕೆ ಅಂತಂದ್ರೆ ಗಂಗ್ರೇವಣ್ಣನವರು ಇಷ್ಟು ಆರೋಗ್ಯವಾಗಿದ್ದಾರೆ ಅಂದ್ರೆ ಅವ್ರ ಮಕ್ಕಳು ಸೊಸೆಯಂದಿರು ಚೆನ್ನಾಗಿ ನೋಡ್ಕೊತಾ ಇದ್ದಾರಲ್ಲ, ಅದಕ್ಕೆ ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಅವರಿಗೆ ಋಣ ತೀರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರ ಆರೋಗ್ಯವಾಗಿ ಇರೋದಕ್ಕೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಲ್ಲ, ಅದೇ ಅವರಿಗೆ ಋಣ ತೀರಿಸುವಂತಹ ಒಂದು ಕೆಲಸ ಮಾಡಿದ್ದಾರೆ ಎನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ರೇಣುಕಪ್ಪ ಇದ್ದಾರೆ. ನಮ್ಮ ರೇಣುಕಪ್ಪ ಬಹಳ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯಾಗಿರುವಂತಹವನು, ಹೋರಾಟದಿಂದ ಬಂದಂತಹವನು. ಬೆಂಗಳೂರಿನಲ್ಲಿ ಆ ಕಾಲದಲ್ಲೇ ಹೋಗಿ ಬಹಳ ದೊಡ್ಡ ಹೋರಾಟಗಾರನಾಗಿ ಚಳುವಳಿಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿ, ತನ್ನ ಸಾಧನೆಯನ್ನು ಮಾಡಿ, ಕೊನೆಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ಕೆಲಸವನ್ನು ಮಾಡಿ ನಿರ್ವಹಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾಗುವಂತಹ, ಮತ್ತೆ ಅವರಲ್ಲಿರುವಂತಹ ಒಂದು ಗುಣ ಏನಪ್ಪಾ ಅಂದ್ರೆ, ಯಾವ ಒಂದು ಕೆಲಸ ಮಾಡಬೇಕು ಅಂದ್ರೆ ಅಚ್ಚುಕಟ್ಟು, ಶಿಸ್ತು, ಇದೇ ರೀತಿ ಮಾಡಬೇಕು ಅನ್ನುವಂತಹ ಒಂದು ಮನೋಭಾವ ಮತ್ತು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂತಹ ಒಂದು ಮನೋಭಾವ, ಅದು ಗಂಗ್ರೇವಣ್ಣನವರ ಪೂರ್ತಿಯಾದಂತಹ ಒಂದು ಅನುಭವ ಅವರಲ್ಲಿದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸುವಂತಹವನು. ಆ ರೀತಿಯಲ್ಲಿ ರೇಣುಕಪ್ಪನವರಿದ್ದಾರೆ. ಇನ್ನು ಉಮಾಪತಿ ಮತ್ತು ಸಿದ್ಧಲಿಂಗಮೂರ್ತಿ ಅವರು ಇಲ್ಲಿ ವ್ಯವಸಾಯನೇ ಮಾಡ್ತಾ ಇದ್ದಾರೆ ಅಂತ ಕೇಳಿದೆ ನಾನು. ಅವರಿಬ್ಬರು ಮಾತ್ರ ಊರಲ್ಲಿದ್ದಾರೆ. ಇನ್ನು ಚಂದ್ರಶೇಖರ್ ರಿಟೈರ್ ಆಗಿದ್ದಾರೆ. ನಮ್ಮ ಭೀಮೇಶ್ ಆಗಿ, ನಮ್ಮ ಬಸವರಾಜು ಒಬ್ಬ ದೊಡ್ಡ A1 class 1 contractor ಆಗಿ ಇವತ್ತು ದೊಡ್ಡ ಸಾಧನೆಯನ್ನು ಮಾಡಿದ್ದಾನೆ. ನಿಜವಾಗ್ಲೂ ಕೂಡ ಅವನು ಹಳ್ಳಿಯಿಂದ ಬಂದು ಅವ್ರ ಗಂಗ್ರೇವಣ್ಣವರ ಮಗನಾಗಿ ಇವತ್ತು ಬೆಂಗಳೂರಿನಲ್ಲಿ ಒಬ್ಬ ದೊಡ್ಡ ಕಾಂಟ್ರಾಕ್ಟರ್ ಆಗಿ ಎತ್ತರಕ್ಕೆ ಬೆಳೆಯುವಂತಹ ಸಾಧನೆಯನ್ನ ಇವತ್ತು ಬಸವರಾಜ್ ಅವರು ಕೂಡ ಮಾಡಿರುವಂತಹ ಅವರು. ಅದೇ ಸಂದರ್ಭದಲ್ಲಿ ಹೆಣ್ಮಕ್ಳು ಕಾತ್ಯಾಯಿನಿ, ಚಂದ್ರಶೇಖರ್ ಅವರು, ನಮ್ಮ ಚಂದ್ರಣ್ಣ ಎಲ್ಲಿ ಇದ್ದಾನೆ? ಬಹಳ ಸ್ವಲ್ಪ ಕೋಪಿಷ್ಟ, ಅವರೊಬ್ಬರು ಮಾತ್ರ. ಚಂದ್ರಣ್ಣ ಸ್ವಲ್ಪ ಕೋಪಿಷ್ಟರಾಗಿರ್ತಾರೆ ಯಾವಾಗಲೂ, ಅವರು ಗರುಮಾಗಿರ್ತಾರೆ ಯಾವಾಗಲೂ. ಆದ್ರೆ ಅವ್ರ ಮನೆಯವ್ರು ಮಾತ್ರ ಅಷ್ಟೇ ಸಂತೋಷವಾಗಿರ್ತಾರೆ, ಅವ್ರು ಎಷ್ಟೇ ಗರುಮಾಗಿರ್ಲಿ ಏನೇ ಇರಲಿ. ಅದೇ ರೀತಿ ಪುಷ್ಪಾವತಿ ಅಥವಾ ರಮೇಶ್ ಐನವರು, ಕೋಮಲ ಪ್ರಕಾಶ್ ನಮ್ಮ ಲಾಯರ್ ಸಾಹೇಬ್ ಎಲ್ಲರೂ ಗೊತ್ತಿಲ್ಲ ಅವರು ಕೂಡ. ಮತ್ತೆ ಚಿಕ್ಕನಾಯಕನಹಳ್ಳಿ ಅಳಿಯ ಒಬ್ಬರು ಅವರೊಬ್ಬರು ಬಹಳ ಅಳಿಯಂದ್ರು ಕೂಡ ಅಷ್ಟೇ ಒಂದು ಭಾವನೆಯಿಂದ ಅವ್ರನ್ನ ಯಾವತ್ತೂ ಗೌರವಿಸುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲರ ಒಂದು ಸೇವೆಯಿಂದಾಗಿ ನಮ್ಮ ಗಂಗ್ರೇವಣ್ಣನವರು ಇಷ್ಟೊಂದು ಆಯುಷ್ಯ ಪೂರ್ತಿಯಾಗಿ ಆರೋಗ್ಯಪೂರ್ಣವಾಗಿರೋದಕ್ಕೆ ಸಾಧ್ಯ ಆಗುವಂತಹದ್ದು. ಅವರು ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವರ್ಷ ಆರೋಗ್ಯವಾಗಿ ಬದುಕ್ತೀವಿ ಅನ್ನೋದು ಮುಖ್ಯ ನಮಗೆ. ಲೈಫ್ ಸ್ಪ್ಯಾನ್ ಎಕ್ಸ್ಪೆಕ್ಟೇಷನ್ ಮುಖ್ಯ ಅಲ್ಲ, ಹೆಲ್ತ್ ಎಕ್ಸ್ಪೆಕ್ಟೇಷನ್ ಮುಖ್ಯ ಆಗುವಂತಹದ್ದು. ಇವತ್ತು ನಾವು ದೀರ್ಘವಾಗಿ ಬದುಕ್ತೇವೆ ಅಂತಂದ್ರೆ ನರಳಿ ನರಳಿ ಏನೇನೋ ಬದುಕುವಂತಹದ್ದಲ್ಲ, ಯಾವುದೇ ನರಳಿಕೆ ಇಲ್ಲದೆ ಸಂತೋಷವಾಗಿ 100 ವರ್ಷ ಬದುಕೋದಿದೆಯಲ್ಲ, ಅದು ದೊಡ್ಡದಾಗಿರುವಂತಹದ್ದು. ಅದು ಎಲ್ಲೋ ಬಹಳ ಕೆಲವು ಜನರಿಗೆ ಮಾತ್ರ ಸಿಗುವಂಥದ್ದು, ಎಲ್ಲರಿಗೂ ಸಿಗುವಂತಹದ್ದಲ್ಲ. ಅದು ನಮ್ಮ ಗಂಗ್ರೇವಣ್ಣನವರಿಗೆ ಅಂತ ಒಂದು ಯೋಗ ಗಂಗ್ರೇವಣ್ಣನವರಲ್ಲಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಅವರಿಗೆ ಗೌರವವನ್ನು ಅರ್ಪಿಸೋದಕ್ಕೆ, ಸನ್ಮಾನ ಮಾಡೋದಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಸಮಿತಿಯವರು ಒಳ್ಳೆ ಯೋಚನೆ ಮಾಡಿ 3 ಜನ ಹಿರಿಯರನ್ನ ಗೌರವಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಪ್ರಕಾಶ್ ಕುಮಾರ್ ಅವರು ಒಂದು ಹಳ್ಳಿಯಿಂದ ಬಂದು ಇಂಜಿನಿಯರ್ ಆಗಿ ಬಹಳ ಒಳ್ಳೆ ಕೆಲಸಗಳನ್ನು ಮಾಡುವಂತಹ, ಇವತ್ತು ಕೂಡ ಎಲ್ಲರ ಪ್ರೀತಿಗೆ ಪಾತ್ರರಾಗುವಂತಹ ರೀತಿಯಲ್ಲಿ ಪ್ರಕಾಶ್ ಕುಮಾರ್ ಅವರು ಕೆಲಸವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಬಹಳ ಜನಕ್ಕೆ ಗೊತ್ತಿರುವಂತಹದ್ದು. ಗ್ರಾಮೀಣ ಅಭಿವೃದ್ಧಿ, ನೀರಿನ ವ್ಯವಸ್ಥೆಯೊಳಗೆ ತುಂಬ ಕೆಲಸಗಳನ್ನು ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಶಿವಣ್ಣನವರು, ಅವರು ಬೇರೆ ಬೇರೆ ಪಟೇಲರೇ, ಅವರು ಕೂಡ ವಯಸ್ಸಾಗಿರುವಂತಹವರು, ಹಿರಿಯರಾಗಿದ್ದಾರೆ. ಅವ್ರ ಮಕ್ಕಳು ಕೂಡ ಎಲ್ಲ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬ್ಯಾಲ್ಕೆರೆಯಲ್ಲಿ ಒಬ್ಬ ಹಿರಿಯ ಚೇತನರಾಗಿರುವಂತಹ ಅವರು, ಅವರನ್ನ ಗೌರವಿಸಿದ್ದಾರೆ. ವಿಶೇಷವಾಗಿ ರಾಮೇಗೌಡರು ಅವರನ್ನ, ಇವತ್ತು ರಾಮೇಗೌಡರು ಯಾಕಪ್ಪ ಅಂತಂದ್ರೆ ಇವತ್ತು ಅವರು ಗಂಗ್ರೇವಣ್ಣವರು ಮಠಕ್ಕೆ ಕರ್ಕೊಂಡ್ಬಂದು ಕೂತಿದ್ರಿಂದ, ಅವರಿಗೆ ಸೀಟ್ ಕೊಡಿಸಿದ್ರಿಂದಾಗಿ ಇವತ್ತು ರಾಮೇಗೌಡರು ಎಷ್ಟು ಎತ್ತರಕ್ಕೆ ಬೆಳೆದಾರಪ್ಪ ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಗುರುತಿಸುವಂತ ಕೆಲಸವನ್ನು ಮಾಡುವಂತ ಎತ್ತರಕ್ಕೆ ಬೆಳೆಯುವಂತ ಕೆಲಸವನ್ನ ರಾಮೇಗೌಡರು ಮಾಡಿರುವಂತಹ ಅವರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು ತುಂಬಾ ಸಂತೋಷದ ಸಂಗತಿ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗಂಗ್ರೇವಣ್ಣವರ ಜೀವನ ಎಷ್ಟು ಆಯುಷ್ಯ ಇದೆ ಗೊತ್ತಿಲ್ಲ, ಇನ್ನು ನೂರಾರು ವರ್ಷ 100 ವರ್ಷ ಅಂತ ಹೇಳ್ತಾ ಇದ್ರು. ಆದರೆ ಅವರಿರೋ ಆಯುಷ್ಯ ಪೂರ್ತಿ ಇದೇ ರೀತಿ ನಗನಗ್ತಾ ಇರಲಿ, ಆರೋಗ್ಯಪೂರ್ಣವಾಗಿರಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ನಮ್ಮ ಪರಮ ಪೂಜ್ಯರ ಆಶೀರ್ವಾದ ಅವರ ಮೇಲೆ ಸದಾ ಇರುವಂತಹದ್ದು ಅನ್ನುವಂತಹ ಮಾತನ್ನು ಹೇಳಿ, ಅವ್ರು ಈಗಲೂ ಕೂಡ ಎಂತಹದ್ದಪ್ಪ ಅಂದ್ರೆ ಉತ್ಸಾಹ, ಮಾತಾಡಿದ್ರು ಇಲ್ಲ ಅಂದ್ರು, ಇಲ್ಲ ಒಂದ್ ಹೇಳಿ ಎಲ್ಲ ಬಂದಿದ್ದೀರಾ ಸಂತೋಷ, ಮಾತಾಡ್ತೀನಿ ಬಿಡಿ ಅಂತಂದ್ರು. ಅಷ್ಟು ಉತ್ಸಾಹ ಇದೆ ಮನುಷ್ಯನಿಗೆ ಯಾವಾಗಲೂ ಕೂಡ. ನಿಮ್ಗೆಲ್ಲ ಅಂತ ಉತ್ಸಾಹ ಬರ್ಬೇಕು, ಅವ್ರು ನೋಡಿ ಇವತ್ತು ನಿಮಗೆ ನಮಗೂ ಇಂಥ ಉತ್ಸಾಹ ಇರಬೇಕಪ್ಪ ಅನ್ನೋ ರೀತಿಯಲ್ಲಿ ಅವ್ರು ಇರುವಂತಹದ್ದು. ಅದ್ರ ಜೊತೆಗೆ ಅವ್ರ ಮಕ್ಕಳೆಲ್ಲ ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಏನಯ್ಯ ಮಾಡ್ತೀರಾ ಅದೆಲ್ಲ ನೀವು, ಸ್ವಾಮಿಗಳ ಕರ್ಸಿ ಪೂಜೆ ಮಾಡಿಸಿ ಸಾಕು ನನಗೆ ಅನ್ನುವ ಮಾತೆಲ್ಲ ಮಕ್ಕಳಿಗೆಲ್ಲ ಹೇಳ್ತಾ ಇದ್ರಂತೆ. ಈಗಲೂ ಸ್ವಾಮಿಗಳೆಲ್ಲ ಹೋಗಿ 3 ಜನ ಸ್ವಾಮಿಗಳೆಲ್ಲ ಹೊರಟೋಗ್ತಾ ಇದ್ದಾರೆ, ಸ್ವಲ್ಪ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು, ಹೊರಟೋಗ್ಬಿಟ್ರಲ್ಲ ಹಂಗೇನೆ ನಿಲ್ಲಿಸಿ ನಿಲ್ಲಿಸಿ ಹೋಗ್ಬೇಡಿ ಅಂತ ಹೇಳಿ ಅಂತ ಹೇಳ್ತಾ ಇದ್ರು ಅವರು. ಆ ರೀತಿಯಲ್ಲಿ ಗುರುಲಿಂಗ ಜಂಗಮ ಪ್ರೇಮಿಯಾಗಿಯೂ ಕೂಡ ಮತ್ತೆ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನನಗಾಗ್ಲಿ ಮತ್ತೊಬ್ಬರಾಗ್ಲಿ ಆ ತಪ್ಪನ್ನ ತಿದ್ದುವಂತ ಹಿನ್ನೆಲೆಯಲ್ಲಿ ಒಬ್ಬ ಹಿರಿಯ ಚೇತನದಲ್ಲಿ ಒಬ್ಬ ಶಕ್ತಿ ಇದೆ ಅಂತಂದ್ರೆ ಅದು ಗಂಗ್ರೇವಣ್ಣವರಲ್ಲಿ ಇರುವಂತಹದ್ದು. ಯಾಕೆಂದ್ರೆ ಅವರ ನಡೆ ನುಡಿ ಎಲ್ಲವೂ ಕೂಡ ಅಂತ ಪರಿಶುದ್ಧವಾಗಿರುವಂತಹದ್ದು. ಒಬ್ಬ ಕವಿ ಒಂದ್ ಕಡೆ ಹೇಳ್ತಾನೆ, ಹಗುರಾಗಿಹ ಮೈ, ಕೆಸರಿಲ್ಲದ ಮನೆ, ಮನ ಕೇಡೆಣಿಸದ ನಡೆ, ಹಂಗಿಲ್ಲದ ಬದುಕು, ಸಾಕಿವು ಇಹಕ್ಕೂ ಪರಕ್ಕೂ ಮೇಲೇನಿದೆ ಇದಕ್ಕೂ ಅಂತೇಳಿ. ಬಹುಶಃ ಗಂಗ್ರೇವಣ್ಣನವರ ಜೀವನದಲ್ಲಿ ಹಗುರಾಗಿಹ ಮೈ ಅಂದ್ರೆ ಆರೋಗ್ಯಪೂರ್ಣವಾದಂತಹ ಜೀವನ ಇದೆ, ಕೆಸರಿಲ್ಲದ ಮನ, ಮನಸ್ಸಿನಲ್ಲಿ ಕೆಟ್ಟದ್ದು ಅನ್ನುವಂಥ ಭಾವನೆನೇ ಇಲ್ಲ, ಕೇಡೆಣಿಸದ ನಡೆ, ಇನ್ನೊಬ್ಬರಿಗೆ ಒಂದು ಕೇಡು ಬಯಸುವಂತ ಮನಸ್ಸೇ ಇಲ್ಲ ಅವ್ರಿಗೆ ಯಾವಾಗಲೂ ಕೂಡ. ಹಂಗಿಲ್ಲದ ಬದುಕು, ಇವತ್ತು ಅವ್ರು ಹಂಗಿಲ್ಲ, ಕೋಲ್ ಕೊಡ ನನಗೆ ಕೋಲ್ ಬೇಕಾದ್ರೆ ತಾಂಬಳ ಇಲ್ಲಿ ಎಲ್ಲ ನಡ್ಕೊಂಡು ಹೋಗ್ಬೇಕು ನಾನು, ಅದೆಲ್ಲ ನಡೆಯೋಕೆ ಆಗಲ್ಲ ಕಣೆ ನನ್ನ ಕೈಲಿ ಅಂತ ಹೇಳ್ತಾ ಇದ್ರು. ಹಾಗೆ ಹಂಗಿಲ್ಲದ ಇವತ್ತು ವಯಸ್ಸಾದ್ಮೇಲೆ ಸ್ವಲ್ಪ ಅವರ ಅವಲಂಬಿತರಾಗಿರುವಂತಹವರು, ಆದರೂ ಕೂಡ ಅಂತಹ ಆದರ್ಶಗಳನ್ನು ಇಟ್ಕೊಂಡಿರುವಂತಹ ಗಂಗ್ರೇವಣ್ಣವರಿಗೆ ಈ ಶತಾಯುಷಿಗಳಾಗಿರುವಂತಹ ಸಂದರ್ಭದಲ್ಲಿ ಎಲ್ಲ ಒಟ್ಟಾಗಿ ಸೇರಿ ಅವರ ಕುಟುಂಬದವರು ಮತ್ತು ಸಮಾಜದವರು ಮತ್ತು ಅಭಿನಂದನಾ ಸಮಿತಿ ಶಿವರುದ್ರಪ್ಪನವರ ನೇತೃತ್ವದಲ್ಲಿ ಎಲ್ಲ ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹದ್ದು ತುಂಬ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ಈ ಕುಟುಂಬ ಈ ಭಾಗದಲ್ಲಿ ಎಲ್ಲರಿಗೂ ಆದರ್ಶವಾಗಿರುವಂತಹದ್ದು ಅನ್ನುವ ಮಾತನ್ನು ಹೇಳಿ, ಅವರ ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ ಎಲ್ಲ ಜೀವನವೂ ಕೂಡ ಎಲ್ಲರಿಗೂ ಆದರ್ಶಪೂರ್ಣವಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಅವರ ಆದರ್ಶ ಇವತ್ತೆಲ್ಲರೂ ಕೂಡ ಅನುಸರಿಸಲಿ, ಆ ಮಾರ್ಗದಲ್ಲಿ ಎಲ್ಲರೂ ಕೂಡ ನಡೆಯುವಂತಹ ಪ್ರಯತ್ನವನ್ನು ತಾವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮಾತನ್ನು ಮುಗಿಸ್ತೇನೆ.
ಗಂಗ್ರೇವಣ್ಣನವರು 100 ವರ್ಷ ತುಂಬಿಸ್ತಾರೆ ಅಂದರೆ ಅವರ ಜೀವನದ ಶೈಲಿ. ಅವರು ಒಂದು ದಿನಕ್ಕೆ 8 ಕಿಲೋಮೀಟರ್ ಡೈಲಿ ನಡೀತಾ ಇದ್ರು. ಇಲ್ಲಿಂದ ಈ ಒಂದು ವರ್ಷದ ಹಿಂದೆ ತನಕ. ಅದ್ರ ಜೊತೆಗೆ ಯಾರೇ ಒಂದು ಕೆಲಸಕ್ಕೆ ಕರೆದ್ರೆ ಅವರು ಶತ ಏನೇ ಕೆಲಸ, ಮನೆ ಕೆಲಸ ಇದ್ದರೂ ಕೂಡ ಪರರ ಕೆಲಸಕ್ಕೆ ಸ್ಪಂದಿಸ್ತಾ ಇದ್ರು. ಅದ್ರ ಜೊತೆಗೆ ಆಹಾರ ಪದ್ಧತಿ ಇದೆಯಲ್ಲ, ಆಹಾರ ಪದ್ಧತಿಯಲ್ಲಿ ಲಿಮಿಟ್ಟು. ನೀವು ಯಾವುದೇ ಊಟ ಆಸೆ ಪಡ್ತಾ ಇರಲಿಲ್ಲ. ಮುದ್ದೆ ಸಾರು ಅಂದರೆ ಎರಡು ಊಟದಲ್ಲಿ ಅವರು ಊಟ ಮಾಡ್ತಾ ಇದ್ರು ಅಷ್ಟೇ. ಮೂರು ಊಟ ಅಂದ್ರೆ ಭಾಳ ರೇರ್. ಅದ್ರ ಜೊತೆಗೆ ಏನಿವತ್ತು ಯಾವುದೇ ಒಂದು ಫಂಕ್ಷನ್ ಇರಲಿ, ಏನೇ ಇರಲಿ, ಒಬ್ಬರು ಸುಮ್ಮನೆ ಆಹ್ವಾನ ಕೊಟ್ಟರೆ ಸಾಕು, ಅವರು ಅಲ್ಲಿಗೆ ದಯಮಾಡಿಸೋರು. ಅದ್ರ ಜೊತೆಯಲ್ಲಿ ಏನಿವತ್ತು ಎಲ್ಲ ಮಠಗಳೆಲ್ಲ ಸಂಪರ್ಕ ಕೂಡ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಅವರು ಸಂಸಾರವನ್ನು 72, 73ನೇ ಇಸ್ವಿಲೇ ಕಳ್ಕೊಂಡಿದ್ದಾರೆ. ಅಂದ್ರಿಂದ ಅವ್ರಿಗೆ ಐದು ಆರು ಜನ ಮಕ್ಕಳು, ಬೇರೆ ಮದುವೆನೇ ಆಗಲಿಲ್ಲ. ಅವರು ಯಾವ ತೊಂದರೆನೂ ಇಲ್ದಂಗೆ ಸಂಸಾರನ ನಿರ್ವಹಿಸ್ಕೊಂಡು ಮಕ್ಕಳನ್ನೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ಇವತ್ತು ಅವ್ರ ಸಂಸಾರ ಹೆಂಗಿದೆ ಅಂದರೆ ಅಂಥ ಸಂಸಾರ ಹತ್ತೂರಿಗೂ ಒಂದು ಸಿಕ್ಕದಲ್ಲ, ಅಷ್ಟು ಸುಖ ಸಂಸಾರ. ಮೂರು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಕಳು. ಅವ್ರು ಎಲ್ಲರೂ ಅಷ್ಟೇ ಅವ್ರವ್ರ ಕಾಲ ಮೇಲೆ ನಿಂತ್ಕೊಂಡು ಇನ್ನೊಬ್ಬರ ಕೈಲಿ ಬೆಳ್ಳೆತ್ತು ತೋರ್ಸ್ಕೊಂಡಂಗೆ ಕೆಲಸ ಮಾಡಿಕೊಂಡು ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ಎಲ್ಲರ ಜೊತೆಲೂ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂದರೆ ತಾಯಿ ಇಲ್ಲದೆ ಬರೀ ಗಂಗರೇವಣ್ಣವರೇ ಅವರ ಹಿರಿಯ ಮಗಳು ಅವರು ಎಲ್ಲ ಆ ಕೆಲಸ ಮಾಡಿ ಇವತ್ತು ತೋರಿಸವ್ರೆ ಅಂದರೆ ನಾವೆಲ್ಲ ಅವರ ಹಾದಿಯಲ್ಲಿ ನಡೆಯೋದನ್ನ ಕಲ್ತ್ಕೋಬೇಕು. ಯಾಕೆಂದ್ರೆ ಅವರು ಯಾರನ್ನ ನ್ಯಾಯವಸ್ತ್ರ ಕರೆದ್ರೆ ನ್ಯಾಯಕ್ಕೆ ಹೋಗೋರು. ನಾನು ಹೇಳಿದ್ದೀನಿ, ಗಂಗರೇವಣ್ಣರೇ ನೀವು ಸ್ವಲ್ಪ ಏರುಪೇರು ಮಾತಾಡ್ತೀರಾ ಅಂದೆ. ಯೋ, ನನಗೆ ಅವನು ಬಂದಿದ್ದಾನೆ, ನಾನು ಅವನ ಲಾಯರು, ನಾನು ಅವನ ಪರವಾಗಿ ನಾನು ಮಾತಾಡಬೇಕು, ನೀನು ಹೇಳ್ದಂಗೆಲ್ಲ ಕೇಳಂಗಿಲ್ಲ ನಾನು ಅಂದ. ನಾನು ಹಂಗಲ್ಲ ನೋಡಿದ್ರೆ, ಏ, ನನಗೆ ಬಂದು ಹೇಳಿದಾನಪ್ಪ, ಅವನ ಕಡೆ ನಾನು ನ್ಯಾಯ ಮಾತಾಡೋದು, ನೀನು ಏನು ಮಾತಾಡೋದು ನಾನು ಒಪ್ಪಲ್ಲ ಅನ್ನೋರು. ಹಂಗೆ ಇವ್ರ ತಗ ಕಠೋರವಾದಿ, ಕಂಡೀಷನ್ವಾದಿ ಯಾರೂ ನಮ್ಮ ಸಮಾಜದಲ್ಲಿ ಇಲ್ಲ. ಯಾಕೆಂದ್ರೆ ಇವತ್ತಿನ ದಿವಸ ಯೋಚನೆ ಮಾಡ್ಬೇಕು ನೀವೆಲ್ಲ. ಈಗ ಸುಮಾರು ಜನ ಬಂದಿದ್ದೀವಿ, ಇದರಲ್ಲಿ ಎಷ್ಟು ಜನ 100 ವರ್ಷ ಮುಗಿಸ್ತೀವಿ? ಯಾಕೆಂದ್ರೆ ಇವತ್ತಿನ ದಿವಸ ಆಹಾರ ಪದ್ಧತಿ ಕರೆಕ್ಟಾಗಿರಬೇಕು, ನಡೆ ನುಡಿ ಕರೆಕ್ಟಾಗಿರಬೇಕು. ಅವರು ಸುಮಾರು 73ನೇ ಇಸ್ವಿಯಿಂದ ಸಂಸಾರ ಇಲ್ದಂಗೆ ಮಕ್ಕಳುಗಳೆಲ್ಲ ಸಾಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲ ಅವರ ಹಾದಿಲಿ ಹೋಗೋದನ್ನ ಕಲಿಬೇಕು. ಇವತ್ತು ಅವ್ರ ಮಕ್ಕಳುಗಳು ಅಷ್ಟೇ, ಒಬ್ಬೊಬ್ಬರು ಒಬ್ಬೊಬ್ಬರು ಹೆಸರು ಗಳಿಸಿದ್ದಾರೆ.
ಗಂಗರೇವಣ್ಣ ಅವರಿಗಿನ್ನ ಗುರುಮಿಂಚಿನ ಶಿಷ್ಯರು ಗಂಗರೇವಣ್ಣ ಅವರಿಗಿನ್ನ ಮುಂದಕ್ಕೆ ಹೋಗಿದ್ದಾರೆ ಹೊರತು ಏನು ಹಿಂದಕ್ಕೆ ಬಂದಿಲ್ಲ. ಆ ಥರ ನಡವಳಿಕೆ ನಡ್ಕೊಂಡಿದ್ದೆ ನಾವೆಲ್ಲರೂ. ಆದರೆ ಇವತ್ತು ನಮ್ಮ ಸಮಾಜದಲ್ಲಿ ಕಲುಷಿತ ಸಮಾಜ.
ಪಟೇಲ್ ಗಂಗರೇವಣ್ಣನವರ ನೋಡುವುದೇ ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಮುಂದಿನ ಕಾಲಘಟ್ಟದಲ್ಲಿ ಶತಮಾನದ ವ್ಯಕ್ತಿಗಳನ್ನು ನಾವು ಈಗ ಇದ್ರು ಅಂತ ಹೇಳ್ಬೋದೇ ಹೊರತು ಮುಂದೆ ನೋಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇವತ್ತು ನಾವು ಶತಮಾನದ ವ್ಯಕ್ತಿಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದು ನಮ್ಮ ಜೀವನದ ಒಂದು ಸಂತೋಷದ ಗಳಿಗೆ ಅಂತೇಳಿ ನಾವೆಲ್ಲ ಭಾವಿಸಬೇಕಾಗಿರುವಂಥದ್ದು. ಶತಮಾನದ ವರ್ಷ, ಶತಮಾನವನ್ನು ಪೂರೈಸಿರುವಂಥ ವ್ಯಕ್ತಿ ಹೇಗಿರಬಹುದು ಅನ್ನೋದನ್ನು ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯವಾಗದಂಥ ಸ್ಥಿತಿ ನಾವು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಸನ್ಯಾಸಿಗಳು, ಒಬ್ಬ ಯೋಗಿಗಳು, ಒಬ್ಬ ಶಿವಯೋಗಿಗಳು, ತಪಸ್ವಿಗಳು, ಋಷಿಮುನಿಗಳು 100 ವರ್ಷ ಬದುಕೋದು, 110 ವರ್ಷ ಬದುಕೋದು, 120 ವರ್ಷ ಬದುಕೋದು ಅದು ಬಹಳ ದೊಡ್ಡ ಸಾಧನೆ ಅಂತೇಳಿ ನಾವು ಭಾವಿಸಿದ್ದೇವೆ. ಆದರೆ ಒಬ್ಬ ಸಂಸಾರಿಯಾಗಿ, ಒಬ್ಬ ಗೃಹಸ್ಥನಾಗಿ ತನ್ನ ಇಡೀ ಬದುಕನ್ನು ಕುಟುಂಬದ ನಿರ್ವಹಣೆಯ ಜೊತೆಯಲ್ಲಿ ಸಮಾಜಮುಖಿಗೊಳಿಸಿ 100 ವರ್ಷ ಬದುಕೋದಿದೆಯಲ್ಲ, ಒಬ್ಬ ಯೋಗಿಯ ಬದುಕಿಗೆ ಸಮಾನ ಅಂಥೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಅಂಥ ಬದುಕನ್ನು ಬದುಕಿದವರು ಗಂಗರೇವಣ್ಣವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನ್ನಿಸ್ತಾ ಇದೆ.
ಪಾದಗಳಿಗೆ ನಮಸ್ಕರಿಸುತ್ತಾ ನಾನು ಅವರ ಆಶೀರ್ವಾದ ಸತತವಾಗಿ ಮುಂದುವರಿಯಲಿ ಅಂತ ಬೇಡ್ಕೊಳ್ತೇನೆ. ಮತ್ತು ತಾಯಂದಿರೇ ಮತ್ತು ಬಂಧು ಬಾಂಧವರೇ, ನೀವೆಲ್ಲ ಸದಾ ನನ್ನನ್ನು ಪ್ರೀತಿಸಿ ಈ ಸಮಾರಂಭಕ್ಕೆ ಹೆಚ್ಚಿಗೆ ಜನ ನನ್ನ ಬಂಧುಗಳು ದಯಮಾಡಿಸಿದ್ದಾರೆ. ಅವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಇಷ್ಟು ಮಾತಾಡಿ ಎಲ್ಲ ಬಂಧು ಬಾಂಧವರು, ಯತೀಶ್ ಮತ್ತು ಇತರೆಯವರು ಎಲ್ಲರೂ ಬಂಧುಗಳು ಬಂದಿರೋದ್ರಿಂದ ನನಗೆ ತುಂಬಾ ಸಂತೋಷವಾಗಿದೆ. ಮಾತು ಬಾರದಾಗಿದೆ. ಆದ್ರಿಂದ ನೀವು ದಯವಿಟ್ಟು ಪ್ರಸಾದ ತೀರ್ಸ್ಕೊಂಡು
ರೇವಣ್ಣನವರ ಕುಟುಂಬಸ್ಥರ ಎಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಸಮರ್ಪಿಸುತ್ತೇವೆ. ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿ ಭಕ್ತಾದಿಗಳಿಗೆ ಶುಭಾಶೀರ್ವಾದಗಳೊಂದಿಗೆ ಅಭಿನಂದನಾ ನುಡಿಗಳನ್ನು ನೀಡುವ ಪರಮ ಪೂಜ್ಯ ಶ್ರೀ ಶ್ರೀ ಶಿವಾನುಭವ ಚಲಮೂರ್ತಿ ಶಿವರುದ್ರ ಸ್ವಾಮಿಗಳು ಪೂಜ್ಯ ಗುರುವರ್ಯರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಪಟೇಲ್ ಗಂಗರೇವಣ್ಣನವರ ಜನ್ಮ ಶತಮಾನ.